ಹಲೋ, ನಮಸ್ಕಾರ. ಇವತ್ತು ನಾವೆಲ್ಲಿದ್ದೇವೆ ಹೇಳಿದ್ರೆ ಚೆನ್ನೈ.
ಓಕೆ, ಯಾಕೆ ಚೆನ್ನೈಯಲ್ಲಿದ್ದೇವೆ?
ನಾವು ಆಕ್ಚುಲಿ ನಾನು ಹೇಳಿದಾಗೆ ಟ್ರೈನ್ ಇದು ಒಂದು ಸ್ಪೇಸ್ ಟೈಮಿಂಗ್ ಇದೆ. 5 o'clockಗೆ ನಾವು ಇಲ್ಲಿ ರೀಚ್ ಆಗ್ತೇವೆ. ನಮ್ಮ ನೆಕ್ಸ್ಟ್ ಟ್ರೈನ್ ಮಂಗಳೂರಿಗೆ ಇರುವುದು 12 ಗಂಟೆಗೆ. ಸೊ ಅದು ತಂಬರಂ ಸ್ಟೇಷನ್ ಇಂದ. ಸೊ ನಾವ್ ಇಲ್ಲಿ ಒಂದು ಲೇ ಓವರ್ ತಕೊಂಡು ಈಗ ಮೆಟ್ರೋಗೆ ಹೋಗ್ತಾ ಇದ್ದೇವೆ. ಇಗ್ಮೋರ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ನಮ್ಮ ಬ್ಯಾಗನ್ನೆಲ್ಲ ಅಲ್ಲಿಟ್ಟು ಸ್ವಲ್ಪ ಚೆನ್ನೈಯನ್ನು ಸ್ವಲ್ಪ ಟೈಮ್ ತನಕ ಎಕ್ಸ್ಪ್ಲೋರ್ ಮಾಡುವ ಅಂತ. ಒಂದು 5-6 ಅವರ್ಸ್ ನಮ್ಗೆ ಸಿಗ್ತದೆ ಗ್ಯಾಪ್ ಅಲ್ಲಿ. ಅಷ್ಟರಲ್ಲಿ ಎಷ್ಟಾಗ್ತದೆ ಅಷ್ಟು ಎಕ್ಸ್ಪ್ಲೋರ್ ಮಾಡುವ ಅಂತ. So stay connected.
Chennai first ಟೈಮಾ?
First time ಚೆನ್ನೈಗೆ ಬಂದಿರೋದು ನಾನು.
ಹೇಗೆ ಫೀಲ್ ಆಯ್ತು ಚೆನ್ನೈ ನೋಡಿ?
ಚೆನ್ನೈ ಇನ್ನು ಎಕ್ಸ್ಪ್ಲೋರ್ ಮಾಡ್ಲಿಲ್ಲ, ಮಾಡಿದ ನಂತರ ಹೇಳ್ತಾನೆ.
ಫಸ್ಟ್ ಇದರಿಂದ ಫಸ್ಟ್ ಇಂಪ್ರೆಷನ್.
ಫಸ್ಟ್ ಇಂಪ್ರೆಷನ್ ಚಂದ ಉಂಟು, ನೋಡ್ಲಿಕ್ಕೆ ಬಾರಿ ಚಂದ ಉಂಟು. ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ ಇಷ್ಟು ಚಂದ ಉಂಟು ಅಂತ. ಬಟ್ ಬೆಂಗಳೂರು ತರನೇ ಇದೆ, ಬಟ್ ಬೆಂಗಳೂರಿಗೆ ಚಂದ ಕಾಣಿಸ್ತಾ ಉಂಟು.
Okay, let's go.
Controversy statement ಅಂತಲ್ಲ, ಫುಲ್ ವಿಶೇಷ ಇದು ನೋಡಿ, ಈ ತರ ಮಾಡಿದ್ದಾರೆ, ಗೊತ್ತೇ ಆಗುದಿಲ್ಲ ಟ್ರೈನ್ ಬಂದಿರೋದು. ಬಂದ್ರ ಚೆನ್ನೈ ಇಗ್ಮೋರಿಗೆ.
ನೋಡಿ, ಇಲ್ಲಿ ಶಾಪ್ ತರ ಇದೆ. ಆಕ್ಚುಲಿ ಒಳ್ಳೆ ಸೇಫ್ಟಿ.
ಟ್ರ್ಯಾಕಿಗೆ ಬೀಳುದು, ಎಲೆಕ್ಟ್ರಿಕ್ ಶಾಕ್ ಹಾಕುದು.
ಜಸ್ಟ್ ಅಲ್ಲಿ ಡೋರ್ ಒಳಗೆ ಹೋಗ್ತೇವೆ, ಅಲ್ಲಿ ಮಾತ್ರ ಓಪನ್ ಆಗ್ತದೆ.
ಈಗ ನೋಡಿ, ಅದು ಹೋಗುವಾಗ ಗೊತ್ತಾಗ್ತದೆ, ಕ್ಲೋಸ್ ಆಗುವಾಗ.
சென்ட்ரல் மெட்ரோவுக்குச் செல்லும் அடுத்த ரயில் இரண்டாம் நடைமேடையில் arriving on
close ಆಯ್ತು ಇವಾಗ door
ಈಗ ಕ್ಲೋಸ್ ಆಯ್ತು, ಒಳಗೆದು Metro
platform 2.
ಹೋಗ್ತದೆ ಅಷ್ಟೇ, ಫುಲ್ ಸೇಫ್ಟಿ.
ಮೆಟ್ರೋದು ಹೋಯ್ತು.
ನಾವೀಗ ಟಿ ನಗರದಲ್ಲಿದ್ದೇವೆ. ಟಿ ನಗರೇನಾ? T Nagar. So same Chickpet, Bangalore Chickpet ಥರನೇ ಇದೆ. ಸೊ ಇವಳಿಗೆ ಪೋತೀಸಲ್ಲಿ ಸಾರಿ ತಗೊಳ್ಳಿಕ್ಕಿದೆ ಅಂತೆ ಒಂದು ಫಂಕ್ಷನ್ಗೆ ಸಾರಿ. ಸೊ ಅದಕ್ಕೆ ಬಂದದ್ದು. ಬಟ್ ಸೇಮ್ ಬ್ಯಾಂಗ್ಳೂರು ಚಿಕ್ಕಪೇಟೆ ಥರನೇ ಇದೆ, ಒಳ್ಳೆ ಇದೆ ಆ್ಯಕ್ಚುಲಿ. ತುಂಬ ಐಟಮ್ಸ್ ಎಲ್ಲ ಎಲ್ಲ ರೀತಿಯ ಐಟಮ್ಸ್ ಇದೆ.
ಇವರು ಯಾವಾಗದಿಂದ ಹೇಳ್ತಿದ್ರು ಚೆನ್ನೈದು Kothu Parotta ಅಂತ, ಅದಕ್ಕೆ ನಾವಿಲ್ಲಿ ಟ್ರೈ ಮಾಡುವ ಅಂತ ಇಲ್ಲಿ ಮಧುರೈ ರೆಸ್ಟೋರೆಂಟಿಗೆ ಬಂದ್ವಿ.
ಹೇಗುಂಟು ನೀನು ಹೇಳ್ಬೇಕು. ಕೊತ್ತು ಮತ್ತೆ
ನನಗೆ ತುಂಬ ಇಷ್ಟ ಆಯಿತು, ಟೇಸ್ಟ್ ಒಳ್ಳೇದುಂಟು. ಅದಕ್ಕೆ ನಾನು ಸ್ವಲ್ಪ ಸ್ಯಾಲಡ್ ಎಲ್ಲ ಹಾಕಿ ತಿಂದೆ. ಇವರು ಹೇಗೆ ತಿಂತಾರೆ ಅಂತ.
Kothu Parotta ಅದೇ, ಅದಕ್ಕೆ ಈಗ ತಂದು ಸೂಪರ್ ಆಗ್ತದೆ. ನಾನು ಯಾವಾಗ ತುಂಬ ವರ್ಷದ ಹಿಂದೆ ಟ್ರೈ ಮಾಡಿ
ತುಂಬ ಚಂದ ಉಂಟಲ್ಲ? ಹೌದು, ಒಳ್ಳೇದಿತ್ತು ಫುಡ್.
ಇನ್ನೊಂದು ಆರ್ಡರ್ ಮಾಡಿದ್ದೇವೆ. ಅದು ಮುಂಚೆ ನಾನು ಇಲ್ಲಿ ವರ್ಕ್ ಮಾಡುವಾಗ ಟ್ರೈ ಮಾಡಿದ್ದು, ನನಗೆ ಹೆಸರೇ ಗೊತ್ತಿರಲಿಲ್ಲ. ನಾನು ಕುಳಿಕಿ ಕುಳಿಕಿ ಅಂತ ನೋಡ್ತಿದ್ದೆ. ಬಟ್ ಇಲ್ಲಿ ಎಗ್ ಸೆಷನಲ್ಲಿ ಎಗ್ ಇದೆ, ಎಗ್ Kalakki ಅಂತ ಉಂಟು. ಸೊ ಇವಳಿಗೆ ಫಸ್ಟ್ ಟೈಮ್ ನಾನು ತಿನ್ನಿಸ ನೋಡು, ಅವಳು ತಿನ್ನೋದಿಲ್ಲ, ಅದು ಹಾಫ್ ಬಾಯ್ಲ್. ನನಗೆ ಒಳ್ಳೆ ಆಗ್ತದೆ ಮಾತ್ರ ತಿನ್ನೋದಕ್ಕೆ. ಒಳಗೆ ಹಾಫ್ ಬಾಯ್ಲ್, ಹೊರಗೆ ಫುಲ್ ಬೆಂದಿರ್ತದೆ, ಒಳಗೆ ಹೊರಗೆ ಒಂದು ಲೇಯರ್ ಇರ್ತದೆ.
ಈಗ ಬಂದ ನಂತರ ನೋಡುವ ಹೇಗುಂಟಂತ.
ಸೊ ಇದ್ಯಾವುದು? Chicken 65.
Chicken 65 ಅಂತ ಇಲ್ಲಿ ಫೇಮಸ್ ಅಂತೆ, ಅದಕ್ಕೆ ತಕೊಂಡ್ವಿ.
ಹಾಂ, ನೋಡುವ, ಟೇಸ್ಟ್ ಮಾಡಿ ನೋಡುವ.
ತಕೊಳ್ತಾರೆ.
ಹ್ಞೂ,
Kothu Parotta ಸೂಪರ್.
ಹಾಂ, ನಾನು ರೆಕಮೆಂಡ್ ಮಾಡಿದ್ದು.
ಇವರು ಹೇಳ್ತಿದ್ರು ಯಾವಾಗದಿಂದ ಏನಾದ್ರು ಕಳುಕ್ಕಿ ಅಂತ, ಅದನ್ನು ಸಹ ನೋಡುವ.
ಹಾಂ, ನೀ ಅದು ಹಾಫ್ ಬಾಯ್ಲ್, ನೀ ಹಾಫ್ ಬಾಯ್ಲ್ ತಿನ್ನೋದಿಲ್ಲ.
ಬಿಸಿ ಉಂಟು ಇದು ತುಂಬ. ಹಾಂ, ಚೆನ್ನಾಗಿ. ನಮ್ಮ ಚಿಕನ್ ಕಬಾಬ್ ಆಗೇನುಂಟು, ಚೆನ್ನಾಗಿ, ಸೂಪರ್, ಟ್ರೈ ಮಾಡಬೇಕು.
ಎಷ್ಟು ಸ್ಟಾರ್ ಇಲ್ವಾ?
ಮತ್ತು ಎಲ್ಲ ಇಲ್ಲಿ ಬಾಳೆ ಎಲೆ ಮತ್ತು ಈ ಥರ ಎಲ್ಲ ಇದರಲ್ಲಿ ಕೊಡ್ತಿದ್ದಾರೆ, ಅದೊಂದು ಖುಷಿ ಆಯಿತು.
ಹಾಂ, ಅದು ಅಥೆಂಟಿಕ್.
ಮತ್ತು ಇಲ್ಲಿ ನಾವು ಬರುವಾಗಲೇ ಅದು ಅಜ್ಜಾಸ್ ಕಿಚನ್ ಅಂತ ಇತ್ತು ನೋಡಿ, ಅದರದ್ದು ಇಲ್ಲಿತ್ತು.
ಅದೇ ಅದೇ. ಹ್ಞೂ,
ಅವ್ರದ್ದೇ ಆ ವಿಂಗ್ ಅಂತ ಗೊತ್ತಿಲ್ಲ, ಕೇಳಬೇಕು ಮತ್ತೆ ಹೋಗುವಾಗ. ಓಕೆ, ಬಾಯ್ ಬಾಯ್.
ನೋಡಿ, ಇದು Kalakki. ಆ್ಯಕ್ಚುಲಿ ಇದು ಹೊರಗೆ ಫುಲ್ ಸಾಲಿಡ್ ಇರ್ತದೆ, ಒಳಗೆ ಲಿಕ್ವಿಡ್ ಇರ್ತದೆ. ತರುವಾಗ ಲಿಕ್ವಿಡ್ ಹೊರಗೆ ಬಂದಿದೆ. ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತಾರೆ ಇವರೀಗ.
ನನಗೆ ಆ್ಯಕ್ಚುಲಿ ಇಷ್ಟ ಆಗೋದಿಲ್ಲ, ನಾನು ಫ್ರೈ ಆದ ಪಾರ್ಟ್ ತಿಂತೇನೆ. ಬಿಸಿ ಇದೆ,
ಹೇಗೆ
ಗುಡ್. ಬಟ್ ನಾನು ಬಾಯ್ಲ್ ಆಗದ ಪಾರ್ಟ್ ತಿನ್ನೋದ ಕಾರಣ ನನಗೆ ಇದು ಓಕೆ ಓಕೆ, <laughs> ನಂಗೆ ಅದೇ ಟೇಸ್ಟ್ ಬರ್ತಾ ಉಂಟು. ಬಟ್ ಟೇಸ್ಟ್ ಚಂದ ಉಂಟು, ಉಪ್ಪೆಲ್ಲ ಚಂದ ಹಿಡ್ದಿದೆ.
ನೋಡಿ, ಇಷ್ಟ ಆಯ್ತು. 485.
ಜಾಸ್ತಿ ನಾವು ತಿನ್ನಲಿಲ್ಲ, ಇಷ್ಟೇ ತಗೊಂಡದ್ದು. ಕೊತ್ತು ಪರೋಟ, Chicken 65 ಮತ್ತು ಇವ್ರದ್ದು ಕಲುಕಿಯ ಏನೋ ಒಂದು ಎಲ್ಲ ಖಾಲಿ ಮಾಡಿ ಕೂತಿದ್ದಾರೆ.
ಹಾಂ, ಹ್ಞೂ, Kalakki ಒಳ್ಳೇದು, ನೈಸ್ food.
Nice food, ಹೌದು ಅದೇ. Bye bye,
Okay,
thank you for watching ನಮ್ಮ Chennai journey.
bye bye. ನೋಡಿ, ಲೋಕಲ್ ಟ್ರೈನ್ ಇಲ್ಲಿದ್ದು, Chennai local train same Mumbai local train ಥರ ಇದೆ. Very cheap and affordable and fast.
ಪೂರ ಖಾಲಿ.
ನೋಡಿ, ಇಲ್ಲಿ ನಾವು ಲೋಕಲ್ ಟ್ರೈನ್ ತಮಿಳ್ನಾಡಿದ್ದು. ಸೊ ಸೇಮ್ ಮುಂಬೈ ಥರ ಇದೆ, ತುಂಬ ಒಳ್ಳೆಯದು.